ಭಾರ್ಗವಿ ಮದುವೆಯನ್ನ ಮೊದಲು ನಿಲ್ಲಿಸಬೇಕು ಅಂತ ಹೇಳಿ ಅರ್ಜುನ್ಗೆ ಕಾಲ್ ಮಾಡ್ತಾಳೆ. ಬಟ್ ಅರ್ಜುನ್ ಕಾಲ್ ರಿಸೀವ್ ಮಾಡೋದಿಲ್ಲ. ಈ ಕಡೆ ಬೃಂದಾಗ ಯಾವುದೇ ಕಾರಣಕ್ಕೂ ಭಾರ್ಗವಿ ಅವರು ಬರುವುದಿಲ್ಲ ಅನ್ನೋ ವಿಶ್ವಾಸವನ್ನ ಅರ್ಜುನ್ ಕೊಡ್ತಿದ್ದಾರೆ. ಇತ್ತ ಕಡೆ ಶಕ್ತಿ ಪ್ರಸಾದ್, ಜೆಪಿ ಇಬ್ರು ಕೂಡ ಸೇರ್ಕೊಂಡು ಏನಾದ್ರೂ ಎಡವಟ್ ಆಗ್ಬಹುದೇನೋ, ಮದ್ವೆ ನಿಲ್ಲಿಸ್ಬಿಡ್ಬಹುದೇನೋ ಯಾರಾದ್ರೂ ಬಂದು ಅಂತ ಹೆದರ್ಕೊಂಡಿದ್ದ ತುಂಬಾ ತರಾತುರಿಯಲ್ಲಿ ಇಲ್ಲಿ ವಿಕ್ಕಿ ಮತ್ತೆ ರೀತುಗೆ ಮದ್ವೆ ಮಾಡಿಸೇ ಬಿಡ್ತಾರೆ. ಕೊನೆಗೂ ವಿಕ್ಕಿ ರೀತು ಕುತ್ತಿಗೆಗೆ ತಾಲಿ ಕಟ್ಟೇ ಬಿಡ್ತಾರೆ. ಕಟ್ತಿದ್ದಾಗೆ ಅಲ್ಲಿಗೆ ಭಾರ್ಗವಿ ಎಂಟ್ರಿ ಕೊಡ್ತಾಳೆ. ಯಾಕೆ ಬಂದಿದ್ಯಾ ಭಾರ್ಗವಿ? ಹೋ, ಮದ್ವೆ ನೋಡ್ಬೇಕು ಅಂತ ಬಂದಿದ್ಯಾ ಅಂತ ವಿಕ್ಕಿ ಹೇಳಿದಕ್ಕೆ, ಮದುವೆ ಆಯ್ತಾ, ಸರಿ ಆಯ್ತು ಬಿಡು, ನಿನ್ ಮಾವನ್ ಮನೆಗೆ ಕಳಿಸ್ಬೇಕು ಅಂತ ಬಂದಿದ್ದೀನಿ ಅಂತ ಹೇಳ್ತಾರೆ. ಈ ಒಂದು ಮಾತನ್ನ ಕೇಳಿದ್ದೆ ಅರ್ಜುನ್, ಜೆಪಿ ಎಲ್ಲರೂ ಕೂಡ ಕೆಂಡಾಮಂಡಲ ಆಗ್ತಾರೆ. ಇಲ್ಲಿ ವಿಕ್ಕಿನೇ ಸಂಧ್ಯಾನ ಸಾಯಿಸಿದ್ದು, ಅವನನ್ನ ಅರೆಸ್ಟ್ ಮಾಡೋಕೆ ಬಂದಿದ್ದೀವಿ ಅಂತ ಹೇಳಿ ಅರೆಸ್ಟ್ ಮಾಡೋಕೆ ಮುಂದಾದಾಗ ಜೆಪಿ ಮತ್ತೆ ಶಕ್ತಿ ತಡೀತಾರೆ. ಬಟ್ ಅರೆಸ್ಟ್ ವಾರೆಂಟ್ ಇದೆ ಅಂತ ಹೇಳಿ ಅರೆಸ್ಟ್ ಮಾಡ್ತಾರೆ. ಈ ಕಡೆ ಅರ್ಜುನ್ ತಡೆದ್ರು ಕೂಡ ಭಾರ್ಗವಿ ತಡೆಯೋದಿಲ್ಲ. ಯಾಕಂದ್ರೆ ನಾನು ಇಲ್ಲಿಗೆ ಲಾಯರ್ ಆಗಿ ಬಂದಿದ್ದೀನಿ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಜೆಪಿ, ಏನಿದು ಭಾರ್ಗವಿ, ಕೋರ್ಟ್ ಕೇಸು ಅದು ಇದು ಅನ್ನೋದು ಎಲ್ಲವನ್ನ ಕೂಡ ನಿಲ್ಲಿಸ್ಬಿಟ್ಟಿದ್ದೀನಿ ಅಂತ ಹೇಳಿದೆ. ಇವಾಗ ನೋಡಿದ್ರೆ ಈ ರೀತಿ ನಡ್ಕೋತಿದ್ಯಲ್ಲ ಅಂದಾಗ ಯಾರು ಹೇಳಿದ್ದು? ಯಾವುದೇ ಕಾರಣಕ್ಕೂ ಕೂಡ ನಾನು ಸಂಧ್ಯಾನ ಹಾಗೆ ಬಿಡೋದಿಲ್ಲ, ಸಂಧ್ಯಾ ಕೇಸ್ಗೆ ನ್ಯಾಯ ಕೊಡಿಸದೆ ಸುಮ್ಮನಿರುವುದಿಲ್ಲ ಅಂತ ಹೇಳ್ತಾಳೆ. ಖಂಡಿತ ಇದು ಸರಿಯಿಲ್ಲ, ಇಷ್ಟೆಲ್ಲ ಇದು ಮಾತ್ರಕ್ಕೆ ಇಲ್ಲಿ ವಿಕ್ಕಿ ಅಪರಾಧಿ ಅಂತ ಹೇಗೆ ಹೇಳ್ತೀಯ ಅಂತ ಹೇಳಿದಾಗ ಸಾಕಷ್ಟು ಸಾಕ್ಷಿಗಳು ಸಿಕ್ಕಿದೆ, ಫಿಂಗರ್ ಪ್ರಿಂಟ್ಸ್ ಕೂಡ ಸಿಕ್ಕಿದೆ, ಅವನ ಸಿಮ್ ಕೂಡ ಸಿಕ್ಕಿದೆ. ಮಿಕ್ಕಿದನ್ನ ಕೋರ್ಟ್ನಲ್ಲಿ ಮಾತಾಡ್ತೀನಿ ನಿಮ್ಮ ಜೊತೆ, ಇಲ್ಲಿ ಮಾತಾಡುವ ಅವಶ್ಯಕತೆ ಇಲ್ಲ ಅಂತ ಹೇಳಿ ವಿಕ್ಕಿನ ಎಳ್ಕೊಂಡು ಹೋಗ್ತಾರೆ. ವಿಕ್ಕಿ ಮಾತ್ರ ನಾನು ಮಾಡಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಇದ್ರ ನಡುವೆ ರೀತು ಪ್ರೆಗ್ನೆಂಟ್ ಅನ್ನೋ ವಿಷಯ ಕೂಡ ಭಾರ್ಗವಿಗೆ ಗೊತ್ತಾಗತ್ತೆ. ಈ ಕಡೆ ಅರ್ಜುನ್ ಕೊನೆಗೂ ನನ್ನ ಮಾತನ್ನ ಮೀರಿ ನೀವು ಕೊನೆಗೂ ನಿಮ್ಗೆ ಅನ್ಕೊಂಡಿದ್ದೆ ಸಾಧಿಸ್ಬಿಟ್ರಿ ಅಲ್ವಾ ಅಂತ ಹೇಳಿ ಸಿಡಿದೆದ್ದಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗಬಹುದು? ಭಾರ್ಗವಿ ಮತ್ತೆ ಅರ್ಜುನ್ ನಡುವೆ ಈ ಒಂದು ವಿಷಯ ದೊಡ್ಡ ಬಿರುಕನ್ನೇ ಉದ್ಭವ ಮಾಡುತ್ತಾ. ಆ ಕಡೆ ಶಕ್ತಿ ಪ್ರಸಾದ್ ಜೆಪಿನ ತರಾಟೆಗೆ ತಗೊಂಡಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಮರಿಬೇಡಿ.